ನಮಗೆ ಮೊದಲು ಬಂದಿದೆ ಸರ್, ಟೆನ್ ತನಕ ಬಂದಿದೆ.
ಹಾಂ ಹಾಂ
ವರ್ಸ್ಟ್ ಕೇಸಲ್ಲಿ ಏಯ್ಟ್ ಆದರೂ ಬರ್ಬೋದು ಅಂತ ಅನ್ಸುತ್ತೆ ಸರ್.
ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ನಿಮ್ಮ ಹೆಸರು, ಯಾವ ಥರ Farming ಮಾಡ್ತೀರಿ ಅದು ಒಂದು ಹೇಳಿ.
ಅದೇ ಸರ್, ನಮಸ್ತೆ ಸರ್.
ಹಾಂ ಸರ್.
ನನ್ನ ಹೆಸರು ಅಣ್ಣಾರಾವ್ ಪಾಟೀಲ್ ಅಂತ ಹೇಳಿ.
ಹಾಂ ಸರ್.
ನನ್ನ education electronics and communication B E ಮತ್ತು ಎಮ್ ಟೆಕ್ ಆಗಿದೆ.
okay. ಹ್ಞೂ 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 ಹ್ಞೂ
ಪಿ ಎಚ್ ಡಿ ಪರ್ಸ್ಯೂಯಿಂಗಲ್ಲಿದೆ, ಅಂದರೆ ಲಾಸ್ಟ್ ಎಂಡಲ್ಲಿ ಕಂಪ್ಲೀಟ್ ಮಾಡಬೇಕಾಗಿತ್ತು.
Okay sir.
But ಅಪ್ಪೋರ್ ಸರಿ ಹೋಗೋದ್ರಿಂದ I just ಅದನ್ನು ಬಿಟ್ಟು I needed to just shift to agriculture.
Great sir.
So land ಜಾಸ್ತಿ ಇತ್ತು sir, fifty acres.
ಹ್ಞೂ ಹ್ಞೂ
So maintain ಮಾಡ್ಬೇಕಂದ್ರೆ ತುಂಬ ಕಷ್ಟ sir.
Correct sir.
So to do both the jobs ಕಷ್ಟ ಆಗ್ತಿತ್ತು.
ಹಾಂ ಹಾಂ ಹಾಂ
ಹಾಗಾಗಿ ಅದನ್ನು ಸ್ಕಿಪ್ ಮಾಡಿ I think this is the better way to go.
ಹ್ಞೂ ಹ್ಞೂ Okay sir.
ಯಾಕಂದರೆ ತಂದೆಯವರೆಲ್ಲ ಮಾಡಿಟ್ಟಿದ್ರು ಸರ್, ಇದು ಎಲ್ಲ ವರ್ಕು ಅವ್ರು ಮಾಡಿಟ್ಟಿದ್ದು ಅವ್ರಲಿಂತೆ ಸರ್ ಎಲ್ಲ.
ಓಕೆ. ಹ್ಞೂ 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 ಹ್ಞೂ
ಸೊ ಅವ್ರ ಹೆಸರು ಬಂದು ವೀರೇಂದ್ರ ಪಾಟೀಲ್ ಅಂತ ಹೇಳಿ, ಕೆಲವೊಬ್ರಿಗೆ ಪರಿಚಯನೂ ಇದ್ದಾರೆ ಸರ್ ಅವರು ಭಾಳಷ್ಟು.
ಓಕೆ ಸರ್. ಹೌದು ಸರ್, ಹೌದು.
ವೀರೇಂದ್ರ ಪಾ ಹೌದು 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 ಸರ್, ವೀರೇಂದ್ರ ಪಾಟೀಲ್ ಕುಂಸಿ ಅಂತ ಹೇಳಿ.
ಆ್ಯಕ್ಚುಲಿ ಪ್ರೋಗ್ರೆಸಿವ್ ಫಾರ್ಮರ್ ಸರ್ ಅವ್ರು, ಗುಲ್ಬರ್ಗದವ್ರು ಗೊತ್ತು ಸರ್ ನಮಗೆ. ಹಾಂ ಹಾಂ ಸರ್. ಹಾಂ,
ಅಂದರೆ ಭಾಳಷ್ಟು ಅವಾರ್ಡ್ನೂ ಸಿಕ್ಕಿದೆ ಸರ್ ಅವ್ರಿಗೆ.
ಓ ಹೌದು ಸರ್, ಹೌದು.
ಹಾಂ ಹಾಂ ಅವ್ರದ್ದು ಇದು ವೆರಿ ವೆಲ್ ಪ್ಯಾಷನೇಟ್ ಸರ್.
ಹಾಂ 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 ಹಾಂ
ಅವ್ರದ್ದು ಬರೇ ಸೆಕೆಂಡ್ ಇಯರ್ ಆಗಿತ್ತು.
ಹಾಂ ಹಾಂ ಹಾಂ
ಸೊ he ನಮಗಿನೂ ಕೂಡ ಅವ್ರು ಕಂಪೀಟ್ ಮಾಡ್ತೀರಿ ಸರ್ ಅವರು. ಆ ಲೆವೆಲಾಗ ಅವ್ರ ಥಿಂಕಿಂಗ್ ಇತ್ತು sir.
ಓಕೆ, ಗ್ರೇಟ್. ಹಾಂ, okay.
He is very much creative. ಇಲ್ಲಿ ಕಾಣ್ಬೋದು ಸರ್ ನೀವು.
ಹ್ಞೂ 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 ಫಸ್ಟ್ ಟೈಮ್ ಹಾಕಿದ್ರಿ ಅಥವಾ ಮುಂಚೆ ಹಾಕಿದ್ರಿ ಅಥವಾ ಇದ್ರೊಳಗೆ ಸ್ಪೇಸಿಂಗ್ನು ಯಾವ ಥರ ಇಟ್ಟಿದ್ರೆ ಸ್ವಲ್ಪ ನಮ್ಮ ರೈತರು ಹೇಳಿ ಸರ್.
ಹಾಂ ಸರ್. ಸರ್ ಇದು ವೆರೈಟಿ ಬಂದು G R G one fifty fifty two sir, ನಮ್ಮ ಗುಲ್ಬರ್ಗದೇ ತಳಿ ಸರ್ ಇದು.
okay ಓಕೆ ಸರ್. ಹಾಂ ಹಾಂ ಹಾಂ
ಸರ್ ಫಸ್ಟ್ ಇದು ಸ್ಪೇಸಿಂಗ್ ಟ್ವೆಂಟಿ ಇದೆ ಅಲ್ಲ ಸರ್, ಇನ್ನೂ ಕೆನೋಪಿ ಕ್ರಿಯೇಟ್ ಆಗಿಲ್ಲ ಸರ್.
ಹಾಂ ಹಾಂ ಹೌದು ಸರ್. ಹಾಂ,
ತೊಗರಿಗೆ ಒಳ್ಳೆ ಸನ್ಲೈಟ್ ಬೇಕಲ್ಲ ಸರ್, ಆಲ್ರೆಡಿ ಸನ್ಲೈಟ್ ಸಿಗ್ತಾ ಇದೆ ಸರ್ ಇಲ್ಲಿ.
ಹೌದು. ಹ್ಞೂ ಹ್ಞೂ
ಹಾಗಾಗಿ why to waste this space ಅಂತ ಹೇಳಿ ನಾನು ನೆಟ್ಟಲ್ಲಿ ಸರ್ಚ್ ಮಾಡಿದೆ sir.
ಹಾಂ ಹಾಂ ಹ್ಞೂ ಹ್ಞೂ Chat G P T, okay.
Chat G P T use ಮಾಡ್ತೀನಿ.
ಹಾಂ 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 ಹ್ಞೂ ಹ್ಞೂ
ಹಾಂ, chat G P T use ಮಾಡ್ತೀನಿ ಸರ್. ಅದೆಲ್ಲ ನಾನು ಕೇಳಿದೆ ಅದಕ್ಕೆ ಕೊಕೊನೆಟ್ನಲ್ಲಿ I can go for this red gram plant ನಾನು ಪ್ಲಾಂಟೇಶನ್ ಮಾಡ್ಬೋದಾ ಅಂತ.
ಹ್ಞೂ ಹ್ಞೂ
It has given positive result sir.
Okay sir.
ಅದ್ರಲ್ಲಿಂತ ಏನಾಗುತ್ತೆ ಸರ್, ನೈಟ್ರೋಜನ್ ಫಿಕ್ಸೇಷನ್ ಆಗುತ್ತೆ ಅಂತ ಸರ್.
ಹೌದು ಹೌದು, ಆಬ್ವಿಯಸ್ಲಿ.
ಅದಕ್ಕೆ ನೈಟ್ರೋಜನ್ ಫಿಕ್ಸೇಷನ್ ಆಗುತ್ತೆ ಅಂತ ಹೇಳಿ.
ಹ್ಞೂ ಹ್ಞೂ
ಸೊ ಇದು ಮಾಡಿದ್ರೆ ಅದಕ್ಕೂ ಕೂಡ ಬೆನಿಫಿಟ್ ಇದೆ, ಕೊಕೊನೆಟಿಗ್ನು ಬೆನಿಫಿಟ್ ಇದೆ.
ಹೌದು ಹೌದು.
We can get the yield.
ಹ್ಞೂ ಹ್ಞೂ ಹ್ಞೂ
ಇಲ್ಲಿಂದ ಏನು ರಿಸಲ್ಟ್ ಬಂದಿರ್ತೋ we can put directly to the coconut.
ಹೌದು ಸರ್. ಆಮೇಲೆ ಇದಕ್ಕೆ ಏನು ಗೊಬ್ಬರ ಹಾಕ್ತೀರ ಅದಕ್ಕೂ ಬೆನಿಫಿಟ್ ಆಗ್ತೈತಿ.
ಅದಕ್ಕೂ ಬೆನಿಫಿಟ್ ಆಗುತ್ತೆ, ಇದಕ್ಕೆ ಬೆನಿಫಿಟ್ ಆಗುತ್ತೆ Mutual sir.
ಅದು ಗೊಬ್ಬರ ಹಾಕಿದ್ದು ಇದು ಬೆನಿಫಿಟ್, ಅಂದ್ರೆ mutual benefit ಆಗ್ತೈತೆ. Okay sir.
ಹ್ಞೂ
ಆಮೇಲೆ ನೀರು ಕೊಡೋದು ಬೇಕಾಗಿಲ್ಲ, ಯಾಕಂದರೆ ಡ್ರಿಪ್ ಇಲ್ಲೇ ಕೊಡುತ್ತೆ ಸರ್.
ಡ್ರಿಪ್ ಇರುತ್ತೆ ಸರ್.
ಖಾಲಿ ಎರಡು ಸಲ ಕೊಟ್ಟು ಮಾಡ್ರಿ ಏನು ಸರ್ ದೊಡ್ಡ ಮಾಡ್ರಿ.
ಹಾಂ, ಇದ್ರೊಳಗಡೆ ಎರಡು ಸಲ ಬರುತ್ತೆ ಸರ್ ಇದು.
ಓಕೆ ಸರ್. ಹಾಂ, ಸ್ಪೇಸಿಂಗ್ ಏನು ಮಾಡಿರಿ ಸರ್ ಇದು?
ಇದು ಸ್ಪೇಸಿಂಗ್ ಬಂದು ಯೂಶ್ವಲಿ ಎಕ್ಸಾಕ್ಟ್ ಒನ್ ಫೀಟ್ ಮಾಡಿಲ್ಲ ಸರ್.
ಹ್ಞೂ ಹ್ಞೂ
ಅದು ನಮ್ಮಲ್ಲಿ ಅಗಲ್ ಬಿತ್ತಿಂಗ್ ಅಂತ ಹೇಳ್ತಾರೆ, ಬಿತ್ತ ಬಿತ್ತನೆ ಮಾಡ್ತಾರಲ್ಲ ಸರ್, ಆ ಥರ ಇದು ಎತ್ತುಗಳನ್ನ ಯೂಸ್ ಮಾಡ್ಕೊಂಡು ಮಾಡಿದ್ದಿತ್ತು ಸರ್, ಒನ್ ಫೀಟ್ ಇರೋ ಅಂದಾಜಲ್ಲಿ.
ಹಾಂ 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 ಸರ್, ಮಾಡಿದ್ರಿ. ಹಾಂ, ಹ್ಞೂ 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 Okay sir.
ಆಮೇಲೆ ಇದು ಸ್ಪೇಸಿಂಗ್ ಬಂದು ನಮಗೆ ಫೈವ್ ಫೀಟ್ ಬರುತ್ತೆ sir, five feet ಬರುತ್ತೆ ಸರ್ ಇದು.
Five feet, okay sir. ಆದ್ರೆ ಚೆನ್ನಾಗಿ ಬಂದ ಸರ್, ಎಲ್ಲ ಗಿಡಗಳ್ನು ಚೆನ್ನಾಗಿ ಬಂದದ ರೀ.
ಹಾಂ, ಒಳಗೆ ಚೆನ್ನಾಗಿ ಬಂದಿದೆ.
ಹಾಂ ಸರ್. ಆಮೇಲೆ ಇದಕ್ಕೆ ಏನು ಗೊಬ್ಬರ ಏನು ಕೊಟ್ರಿ ಸರ್? ಬೀಜೋಪಚಾರ ಮಾಡಿರಿ ಅಥವಾ ಗೊಬ್ಬರ ಏನಾರು ಕೊಟ್ರಿ?
ಹಾಂ ಸರ್, ಇದು ಯೂಶ್ವಲಿ ಇವರು ಸುಭಾಷ್ ಪಾಳೇಕರ್ ಅವ್ರದ್ದು ಇದು ಬರುತ್ತಲ್ಲ ಸರ್, ಬೀಜಾಮೃತ ಅಂತ.
ಬೀಜ, ಹಾಂ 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 ಬೀಜೋಪಚಾರ, ಓಕೆ ಸರ್.
ಹಾಂ, ಅದರಲ್ಲಿಂತ ಮಾಡಿದ್ದಿತ್ತು ಸರ್. ಹಾಂ, ಅದನ್ನು ಬೀಜೋಪಚಾರ ಮಾಡಿವಿ ಸರ್.
ಹಾಂ ಹಾಂ
ಬಟ್ ಇದು ತಳಿ ಆಲ್ರೆಡಿ ನೆಟೆ ಹೋಗಂಗಿಲ್ಲ ಸರ್, ಯೂಶ್ವಲಿ ಲೆಸ್.
ಹೌದು ಸರ್, ಹೌದು ಹೌದು ಜಾಗ.
ಈ ಸಲ ಮಳೆನೂ ಜಾಸ್ತಿ ಆಗಿದೆ ಸರ್. ನಾವು ಎಲ್ಲನೂ ನೀವು ಫೀಲ್ಡಲ್ಲಿ ನೋಡ್ಬೋದು ಸರ್, ಒಂದು ನೆಟೆ ಹೋಗಿಲ್ಲ ಸರ್.
ಹ್ಞೂ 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 ಹೌದು, ಓಕೆ.
ಆಮೇಲೆ ಇದಕ್ಕೆ ತಿಪ್ಪೆ ಗೊಬ್ಬರ ಭಾಳ ಇದೆ ಸರ್.
ಆಮೇಲೆ ಸರ್ ಇಲ್ಲಿ ಇನ್ನೊಂದು ಏನು ಸರ್, ಬೆಡ್ ಸಿಸ್ಟಮ್ ಮಾಡಿರಿ ಇದಕ್ಕೆ.
ಹ್ಞೂ ಹ್ಞೂ
ನಾನು ನೋಡಿದ ಪ್ರಕಾರ ಬೆಡ್ ಅದ ರೀ. ಯಾಕಂದ್ರೆ ಸ್ವಲ್ಪ ಹೆಚ್ಚಿಗೆ ನೀರು ಆದ್ರೂ ನಾಲಿ ಪ್ರಕಾರ ಹೋಗ್ಬಿಡ್ತದೆ.
ಹಾಂ, ಹೋಗುತ್ತೆ ಸರ್.
ಹಾಂ, ಯಾಕಂದ್ರೆ ಈಗ ನಮ್ಮ ರೈತರು ಏನು ಮಾಡ್ತಾರೆ ಸರ್, ಬೆಡ್ ಮಾಡಂಗಿಲ್ಲ ಆ್ಯಕ್ಚುಲಿ.
ಹಾಂ, ಹ್ಞೂ ಮಾಡಂಗಿಲ್ಲ ಸರ್.
ಅದಕ್ಕೇನು ಮಾಡ್ತಾರೆ ಸರ್, ನೀರು ಹೆಚ್ಚಿಗೆ ಬಂದು ಏನಾಗ್ತದೆ, ಎರೋಜನ್ ಆಗಿಬಿಡ್ತದೆ ರೀ.
ಹ್ಞೂ ಹ್ಞೂ ಹೌದು ಹೌದು ಸರ್.
ಎರೋಜನ್ ಜೊತೆ ಅಲ್ಲಿ ಒಂದು ಸ್ವಲ್ಪ ಸ್ಲೋಪ್ ಇರಂಗಿಲ್ಲ, ಲ್ಯಾಂಡ್ ಲೆವೆಲಿನ ಏನಿಲ್ಲ.
ಹ್ಞೂ ಹೌದು ಸರ್, ಹೌದು ಸರ್.
ಹೌದು.
ಯಾಕಂದ್ರೆ ಇಲ್ಲಿ ಲೆವೆಲ್ ಲ್ಯಾಂಡ್ ಕಾಣತ್ತದ ಸರ್. ಯಾಕಂದ್ರೆ ನೀವು ಬಿತ್ತಿದ್ರೆ ಲೆವೆಲ್ ಲ್ಯಾಂಡ್ ಕಾಣತ್ತದ, ನೀರು ಎಲ್ಲಿ ನಿದ್ರಂಗಿಲ್ಲ ಕಾಣ್ತದೆ, ನಿಂತರ ಅದು ನಟ್ಟಿ ರೋಗ ಬರ್ತದೆ ಸರ್ ಆ್ಯಕ್ಚುಲಿ.
ಹಾಂ, ಹೌದು ಸರ್. ನಿಂದ್ರಲ್ಲ ಸರ್, ನಿಂದ್ರ ಬರ್ತದೆ ಸರ್, ಬರ್ತದೆ ಸರ್.
ಹಾಂ ಓಕೆ, ಇದು ಒಂದು ಚೆನ್ನಾಗಿದೆ ಸರ್. ಆಮೇಲೆ ನೀವು ಕ ಚಂಡಿ ಎಷ್ಟು ಸರ್ತಿ ಚುಟ್ಟಿರಿ ಸರ್ ಇದಕ್ಕೆ?
ಇದು ಫೋರ್ಟಿ ಫೈವ್ ಡೇಸಿಗೆ ಮಾಡಿದ್ರು ಸರ್.
ಒಂದು ಸರ್ತಿ ಚುಟ್ರಿ ಸರ್.
ಆ ಮಷಿನ್ ಬರುತ್ತಲ್ಲ ಸರ್, ಅದರಲ್ಲಿಂದ ಚೋಟಿ.
ಹಾಂ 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 ಚಂಡಿ ಚುಟ್ಟಿರಿ ಸರ್. ಓಕೆ, ಅದರಿಂದ ಮಾಡಿರಿ ಇದು.
ಹಾಂ, ಹ್ಞೂ
ಆಮೇಲೆ ಇದಕ್ಕೆ ಹೂವಾಗಿ ಏನಾರ ಡೋಸಸ್ ಎಷ್ಟು ಟೈಮ್ ಕೊಟ್ಟಿರಿ ಸರ್? ಏನು ಗೋಪ ಎಣ್ಣೆ ಔಷಧಿ ಏನಾರು ಕೊಟ್ಟಿರಿ
ಸರ್, ಇದಕ್ಕೆ ನಾನು ಟ್ರಿಪಲ್ ನೈನ್ಟೀನ್ ಒಂದು ಸಲ ಕೊಟ್ಟಿದ್ದೀನಿ ಸರ್.
ಫಸ್ಟ್ ಡೋಸ್ ಏನು? ಹೌದು, ಓಕೆ ಸರ್.
ಹಾಂ, ಫಸ್ಟ್ ಡೋಸ್ ವಿತ್ ಬೋರಾನ್ ಕೊಟ್ಟಿದ್ದಿತ್ತು ಸರ್.
ಹಾಂ
ಈಗ ಫ್ಲವರಿಂಗ್ ಈಗ ಸ್ಟಾರ್ಟ್ ಆಗ್ತಾ ಇದೆ ಸರ್.
ಹ್ಞೂ ಹ್ಞೂ
ಈಗ ಜಸ್ಟ್ ಇನ್ಸೆಕ್ಟಿಸೈಡ್ ಸಲುವಾಗಿ ಪ್ರೊಫೆನೋಫಸ್ ಪ್ಲಸ್ ಸೈಪರ್ಮೆಥ್ರಿನ್ ಒಂದು ಹಾಂ ಒಂದು ಸ್ಪ್ರೇ ಮಾಡಿಸಿದ sir.
ಸೈಪರ್ ಮಿಥೇನ್ ಕೊಟ್ಟೆ sir. Okay sir.
Next dose flowering settings ಎಲ್ಲ emamectin benzoate zero fifty two thirty four ಇದು ರೆಕಮೆಂಡೆಡ್ ಸರ್.
ಹ್ಞೂ ಹ್ಞೂ okay sir. ಹ್ಞೂ ಹ್ಞೂ ಚಾಟ್ ಜಿ ಪಿ ಟಿ ಏನಾದ್ರು ಓಕೆ
ನಾನು ಚಾಟ್ ಜಿ ಪಿ ನಿಮ್ಗೆ ಹೇಳ್ದಲ್ಲ ಸರ್, ಹಾಂ ಅದು ರೆಫರ್ ಮಾಡಿದೆ. ಯಾಕಂದರೆ ನನಗೆ ಯೂಶ್ವಲಿ ಸರ್ ನಾನು ಬಂದಿರೋದು ಫಾರ್ಮ್ ಫೀಲ್ಡ್ಗೆ ತ್ರೀ ಇಯರ್ಸ್ ಅಷ್ಟೇ ಸರ್.
ಓಕೆ ಸರ್. ಹೌದು, ಎಜುಕೇಷನ್.
ಬಿಫೋರ್ ನಾನು ಎಜುಕೇಷನ್ ಸೆಕ್ಟರ್ನಲ್ಲಿ ಇದ್ದಲ್ಲ ಸರ್, ಅಂದರೆ ಪ್ರೊಫೆಸರ್ ಆಗಿದ್ದೆ ಸರ್ ಇಲ್ಲಿ ಶರಣಬಸವ ಯೂನಿವರ್ಸಿಟಿಯಲ್ಲಿ.
ಹ್ಞೂ ಹ್ಞೂ ಹೌದು ಸರ್. ಓಕೆ. ಹ್ಞೂ ಹ್ಞೂ
ಸೊ ಇದ್ರದ್ದು ಅಷ್ಟು ನನಗೆ ಮಾಹಿತಿ ಇರಲಿಲ್ಲ ಸರ್.
ಹ್ಞೂ ಹ್ಞೂ
ಫಾದರ್ ಜೊತೆ ಹೊಲಕ್ಕೆ ಬರ್ತಾ ಇದ್ದೆ, ಅಂದರೆ ಅಷ್ಟು ಗ್ರ ಇರಲಿಲ್ಲ.
ಅದೇ ಅದು ಅಷ್ಟು ಇಂಟ್ರಾಕ್ಷನ್ ಇರ್ತದಲ್ಲ. ಹಾಂ ಹಾಂ ಹಾಂ
ಸೊ ನನಗೊಂದು ಹೆಲ್ಪ್ ಅಂತಂದರೆ chat G P T, ಹಾಂ ಅದನ್ನು ಹೆಲ್ಪ್ ಯೂಸ್ ಮಾಡಿಕೊಂಡು ಮಾಡಿದ್ದೀನಿ ಸರ್.
chat G P T. Okay sir. ಹ್ಞೂ
ಅದು ರಿಸಲ್ಟ್ ಕೊಟ್ಟಿದ್ದು ನನಗೆ ಚೆನ್ನಾಗಿ ರಿಸಲ್ಟ್ನು ಬರ್ತಾ ಇದೆ ಸರ್.
ಚೆನ್ನಾಗಿ ಬಂದಿದೆ. ಓಕೆ ಸರ್.
ಅದೇನು ರಿಸಲ್ಟ್ ಆನ್ಸರ್ ಕೊಟ್ಟಿದ್ದೆ ಅಲ್ಲ ಸರ್, ಚೆನ್ನಾಗಿ ರಿಸಲ್ಟ್ನು ಬರ್ತಾ ಇದೆ ಸರ್.
ಹ್ಞೂ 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 ಓಕೆ ಸರ್. ಅಂದರೆ ರೈತರೇ ನೀವು ಟೆಕ್ನಾಲಜಿನೂ ಯೂಸ್ ಮಾಡ್ಕೋಬೋದು.
ಹಾಂ ಹಾಂ ಸರ್,
ಎ ಐ ಟೂಲ್ಸ್ಗಳು ಭಾಳ ಬಂದವ, ಅಂಥದ್ದು ಟೂಲ್ಸ್ ಯೂಸ್ ಮಾಡ್ಕೋಬೋದು. ಈಗ ಸರ್ ಹೇಳಿದಾಗ ಚಾಟ್ ಜಿ ಪಿ ಟಿ ಅದು ಆ್ಯಕ್ಚುಲಿ ಫುಲ್ ಈಸಿ, ನೀವು ಯೂಸ್ ಮಾಡ್ಕೋಬೋದು.
ಹಾಂ
ಅದು ಒಂದು ಯಾರಿಗೂ ಕೇಳೋದು ಬೇಕಾಗಿಲ್ಲ, ನೀವು ಡೈರೆಕ್ಟ್ಲಿ ಇದು ಮಾಡ್ಕೋಬೋದು. ಆಮೇಲೆ ಸರ್ ನಾವು ಇಂಟ್ರಾಕ್ಷನ್ ಮಾಡೋ ಟೈಮ್ನಾಗ ನಿಮ್ಗೆ ಏನಾರು ಪ್ರಾಬ್ಲಮ್ ಇತ್ತಂದ್ರೆ ಒಂದು ಫೋಟೋ ತೆಗ್ದು ಚಾಟ್ ಜಿ ಪಿ ಟಿ ಹೇಳಿದ್ರೆ ತಂತಾನೆ ರೆಕಮೆಂಡೇಶನ್ ಮಾಡ್ತದೆ ತಂತಾನೆ.
ಹೇಳ್ತದೆ ಸರ್, ಆಬ್ವಿಯಸ್ಲಿ ಹೇಳ್ತದೆ ಸರ್.
ಹಾಂ ಸರ್.
ನೀವೇನಿಲ್ಲ sir, chat G P T ಒಳಗಡೆ ಇಲ್ಲಿ ಏನಾದರೂ ಒಂದು ಇದೆ ತೆಂಗಿನ ಗಿಡ ಅಂತ ತಿಳ್ಕೊಳ್ಳಿ ಸರ್, ಇಲ್ಲಿ ಏನೋ ಒಂದು ರೋಗ ಬಂದಿದೆ, ಏನೋ ಒಂದು ಲಕ್ಷಣ ನಮ್ಗೆ ಗೊತ್ತಾಗ್ಬಿಡ್ತದೆ ಸರ್ ರೋಗ ಇದೆ ಅಂತೇಳಿ.
ರೋಗ ಹಾಂ ಹಾಂ ಸರ್. ಹೌದು ಸರ್. ಹಾಂ ಹ್ಞೂ ಹ್ಞೂ
ಜಸ್ಟ್ ಪಿಕ್ ತೆಗೆದಕ್ಕೆ ಹಾಕ್ಬಿಟ್ರೆ ಅದು ಕೆಲವೊಬ್ರು ಇಂಗ್ಲೀಷ್ನೂ ಬರಂಗಿಲ್ಲ ಸರ್.
ಹೌದು ಸರ್.
ನೀವು ಇಂಗ್ಲೀಷ್ನಲ್ಲಿ ಬಂದಾದಮೇಲೆ please change the language to Kannada ಅಂದಾಗ ಚೇಂಜ್ ಮಾಡುತ್ತೆ ಸರ್.
ಲ್ಯಾಂಗ್ವೇ ಲ್ಯಾಂಗ್ವೇಜ್ ಮಲ್ಟಿ language
ಅದು ಕನ್ನಡನಾಗ ಬಂದ್ರೂ ಕನ್ನಡನಾಗ ಬರುತ್ತೆ ಸರ್.
ಚಂದ ನಮ್ಗೆ ಯಾವ ಥರ kannada ಲ್ಯಾಂಗ್ವೇಜ್ kannada.
ನೀವು ಒಂದು ಸಜೆಷನ್ ಎಲ್ಲರಿಗೂ sir, most of the educated farming ಬರ್ತಾ ಇಲ್ಲ ಸರ್.
ಹಾಂ ಹೇಳಿ. ಓಕೆ ಸರ್. ಹಾಂ
ಇದೆ ಸರ್, ಪ್ರಾಬ್ಲಮ್ ಇದೆ, ನಾ ಇಲ್ಲ ಅಂತ ಇಲ್ಲ, ಹೆವಿ ಪ್ರಾಬ್ಲಮ್ ಇದೆ.
ಹ್ಞೂ ಹ್ಞೂ
ಬಟ್ ಎಜುಕೇಟೆಡ್ ಪೀಪಲ್ ಇದ್ರೊಳಗಡೆ ಬಂದರೆ ಅವ್ರಿಗೆ ಸೊಲ್ಯೂಷನ್ ಟ್ಯಾಕಲ್ ಮಾಡೋದು ಈಸಿ ಆಗತ್ತೆ ಸರ್.
ಈಸಿ ಆಗಿಬಿಡ್ತದೆ. ಓಕೆ ಸರ್.
ಹಾಂ, ನಮ್ಮ ಮೋಸ್ಟ್ ಆಫ್ the ನಮ್ಮಲ್ಲಿ Farming ಪ್ರಾಬ್ಲಮ್ ಇರೋದೇ ಮೋಸ್ಟ್ ಆಫ್ the people ನಮ್ಮ Farmers ಪಾಪ ಎಜುಕೇಟೆಡ್ ಇಲ್ಲ.
ಹೌದು ಸರ್. ಹೌದು.
ಅವ್ರಿಗೆ ಏನು ಯಾವ ಟೈಮಲ್ಲಿ ಯಾವ ಗೊಬ್ಬರ ಕೊಡಬೇಕು ಅನ್ನೋದು ಪಾಪ ಎಜುಕೇಷನ್ ಇಲ್ಲ ಸರ್.
ಹ್ಞೂ ಹ್ಞೂ
ಹಾಗಾಗಿ ಅವ್ರ ಮನೆಯಲ್ಲಿ ಇರ್ತಾರೆ ಸರ್, ಎಜುಕೇಟೆಡ್ ಇರ್ತಾರೆ, Farming ಅವರೇ ಬೇಡ ಅಂತಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ನೀರಿನ ಅನುಕೂಲ ಇದ್ದರೆ, ಚೆನ್ನಾಗಿ ಹೊಲ ಇದ್ದರೆ ಅವರಿಗೆ ಫಾರ್ಮಿಗೆ ಬಂದರೆ ನಮ್ಮ ಅನ್ಎಂಪ್ಲಾಯ್ಮೆಂಟ್ ಏನು ಪ್ರಾಬ್ಲಮ್ ಇದೆ ಸರ್.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಎಲ್ಲರೂ ಓದೋರಿಗೆ ಎಲ್ಲರಿಗೂ ಜಾಬ್ ಸಿಗಂಗಿಲ್ಲ ಸರ್, It's ಇಂಪಾಸಿಬಲ್.
ಹೌದು ಸರ್. ಹೌದು ಹೌದು ಸರ್.
ಸುಮ್ಮನೆ ನಾವು ಇದು ಗೌರ್ಮೆಂಟ್ ಮ್ಯಾಗ ಬ್ಲೇಮ್ ಮಾಡೋದಕ್ಕಿಂತ ಪ್ರಾಕ್ಟಿಕಲಾಗಿ ಯೋಚನೆ ಮಾಡಿದ್ರೆ it is not possible sir.
ಹೌದು ಸರ್.
ಹಾಗಾಗಿ ನಮ್ಮ ಮನೆತನದಲ್ಲಿ ಹೊಲ ಇದೆ ಅಂತಂದರೆ ಅವ್ರು ಶಿಫ್ಟ್ ಆದರೆ ಅನ್ಎಂಪ್ಲಾಯ್ಮೆಂಟ್ ಪ್ರಾಬ್ಲಮ್ ನಾವು ರೆಡ್ಯೂಸ್ ಮಾಡ್ಬೋದು.
ಓಕೆ ಸರ್.
ಇದರಲ್ಲಿ ಕೂಡ ನಾವು ಇನ್ಕಮ್ ತೆಗಿಬೋದು ಸರ್. ನೀವು
ಅಂದರೆ ಈಗ ನೀವು ಮುಂಚೆ ಏನು ಜಾಬ್ ಮಾಡ್ತಿದ್ದೆ ಅದಕ್ಕಿಂತ ಹೆಚ್ಚಿಗೆ ತೆಗ್ದಿರಿ ಹಂಗೆ okay, ಅದಕ್ಕಿಂತ ಹೆಚ್ಚಿಗೆ ಬರುತ್ತೆ.
sir obviously obviously sir obviously ಬರುತ್ತೆ ಸರ್, ಆಬ್ವಿಯಸ್ಲಿ ಬರುತ್ತೆ ಸರ್. ನಮ್ದು ಲ್ಯಾಂಡ್ ಇನ್ನೊಂದು ಸರ್ ಸ್ಕೇಲ್ ಜಾಸ್ತಿ ಇದೆ ಸರ್.
ಹ್ಞೂ ಹ್ಞೂ ಹ್ಞೂ
ಫ್ಯಾಕ್ಟ್ ಹೇಳ್ಬೇಕಂದ್ರೆ ಫಿಫ್ಟಿ ಏಕರ್ಸ್ ಲ್ಯಾಂಡ್ ಇದೆ.
ಹೌದು ಸರ್.
ಆಬ್ವಿಯಸ್ಲಿ ನಾನು ಅಲ್ಲಿ ವರ್ಕ್ ಮಾಡ್ಕೊಂಡು ಬೀಳೋದಕ್ಕಿಂತ ಇಲ್ಲಿ ನಮ್ಮ ಬ್ರದರ್ ಜರ್ಮನಿಯಲ್ಲಿ ಇದ್ದಾನೆ ಸರ್.
ಇಲ್ಲಿಂದ ಹ್ಞೂ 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 ಹ್ಞೂ
ಈಗ ನಾನು ಎಕ್ಸ್ಪೆಕ್ಟೆಡ್ ರಿಸಲ್ಟ್ ನೋಡಿದ್ರೆ we can earn more compare to the people who are earning in German.
okay. Software engineer ಹೆಚ್ಚಿಗೆ ಗಳಿಸ್ಬೋದು ನಾವು ಆರಾಮ್ಸೆ.
ಹಾಂ, ಗಳಿಸ್ಬೋದು ಸರ್. ಬಟ್ ರಿಸ್ಕ್ನು ಇದೆ ಸರ್, ಇಲ್ಲ ಅಂತಿಲ್ಲ.
ಓಕೆ ಸರ್,
ಕ್ಲೈಮೆಟಿಕಲ್ ಕಂಡೀಷನ್ಸ್ನು ನಾವು ನೋಡಬೇಕಾಗತ್ತೆ.
ನೋಡ್ಕೋಬೇಕಾಗತ್ತೆ
ಕ್ಲೈಮೇಟ್ ಕೆಲವೊಂದು ಅದಾವೆ ಸರ್, ಈ ಸಲ ಮಳೆ ಜಾಸ್ತಿ ಬರುತ್ತೋ ಇಲ್ಲೋ ಅಂತ ನಮಗೆ ಗೊತ್ತಾಗತ್ತೆ ಸರ್.
ಅದು. ಯಾ- ನೀವು ವೆದರ್ ಎಲ್ಲ ನೋಡ್ತೀವಿ ಸರ್ ಪ್ರಿಕಾಸ್ಟ್.
ಆಫ್ ಹಾಂ ಹಾಂ ನೋಡ್ತೀವಿ sir.
Okay
Weather and radar app ಇದೆ ಸರ್, ಅದನ್ನು ನೋಡಿಕೊಂಡು ನೀವು ಪ್ಲ್ಯಾನ್ ಮಾಡ್ಕೋಬೋದು sir.
ಓಕೆ ಹಾಂ ಹಾಂ Weather and red app ಅಂತ ಹೇಳಿ.
It's very good app sir.
ಹಾಂ ಹಾಂ
Result eighty to ninety percent ಇದೆ ಸರ್.
ಅಂದರೆ ಒಂದು ತಿಂಗಳು ಮುಂಚೆದು ಹೇಳ್ತದ್ರಿ ಯಾವ ಥರ ಸರ್ ಅದು?
ಇಲ್ಲ ಸರ್, ಫಿಫ್ಟೀನ್ ಡೇಸ್ ರಿಸಲ್ಟ್ ಹೇಳುತ್ತೆ, ಬಟ್ ವೇರಿಯೇಷನ್ನು ಆಗತ್ತೆ ಸರ್.
ಹಾಂ, ಫಿಫ್ಟೀನ್ ಡೇಸ್ ಮುಂಚೆನೇ. ಓಕೆ ಓಕೆ ಹಾಂ
ಆದ್ರೆ ನೀವೇನು ಸರ್, ಇವತ್ತು ಮಳೆ ಇಲ್ಲ ಅಂತಂದರೆ ನೀವು ಹೊಲದಲ್ಲಿ ಕೆಲಸ ಚಾಲು ಮಾಡ್ಬೋದು, ಆ ಥರ ಈಸಿ ಆಗತ್ತೆ ಸರ್.
ಓಕೆ ಹಾಂ ಹಾಂ ಆ ಥರ ಆ ಥರ ಹೌದು.
ಸುಮ್ಮನೆ ಅನ್ಪ್ರಿಡಿಕ್ಟಬಲ್, ಅವಾಗ ಮಾಡೋಣ ಇವಾಗ ಅರ್ಧ ನಮ್ಮ ಕೆಲಸ ಅಲ್ಲೇ ವೇಸ್ಟ್ ಆಗಿ ಹೋಗ್ಬಿಡುತ್ತೆ ಸರ್.
ಹ್ಞೂ ಹ್ಞೂ ವೇಸ್ಟ್ ಆಗಿಬಿಡ್ತದೆ.
ಹಾಂ, weather and radar app ನಾನು ಯೂಸ್ ಮಾಡಿದ್ದೀನಿ ಸರ್, ಚೆನ್ನಾಗಿದೆ ಸರ್.
okay ಹ್ಞೂ ಹ್ಞೂ ಓಕೆ ಸರ್,
ಅದನ್ನು ಯೂಸ್ ಮಾಡ್ಕೊಂಡು ನೀವು ಲೇಬರ್ಸ್ನ ಕರೆಯೋದು ಆ ಥರ ಮಾಡ್ಕೋಬೋದು ಸರ್.
ಹೌದು ಹೌದು. ಸರ್, ಇದು ಈಗ ತೊಗರಿನೂ ಮತ್ತು ಡ್ರಮ್ ಸ್ಟಿಕ್ ತೊಗರಿನೂ ಹಾಕಿದ್ದಾರೆ ಸರ್ ಆ್ಯಕ್ಚುಲಿ.
ಹೌದು ಸರ್.
ಇದು ಏನು ಯಾವ್ದು ವೆರೈಟಿ ಸರ್ ಮತ್ತು?
ಇದು ಒಡಿಸಿ ತ್ರೀ ಅಂತ ಹೇಳಿ ಸರ್, ನುಗ್ಗೆ ಸರ್ ಇದು.
ಹಾಂ ಹಾಂ ಓಕೆ
ಇದು ನಾವು sixteen feet row to row ಇಟ್ಟಿವಿ ಸರ್.
ಹ್ಞೂ ಹ್ಞೂ
ಒಂದು ಪ್ಲ್ಯಾಂಟ್ಲಿಂದ ಒಂದು ಪ್ಲ್ಯಾಂಟ್ ಟೆನ್ ಫೀಟ್ ಇಟ್ಟಿದ್ದೀವಿ ಸರ್.
ಟೆನ್ ಫೀಟ್ ಇರುತ್ತೆ ಸರ್.
ಹಾಂ ಸರ್, ಆಲ್ರೆಡಿ ನಮ್ಮಲ್ಲಿ ಪ್ಲ್ಯಾಂಟ್ಸ್ ರೆಡಿ ಇದ್ದು ಸರ್, ಹಾಗಾಗಿ ತೊಗರಿಯಲ್ಲೇ ಇಂಟರ್ ಕ್ರಾಪಿಂಗ್ ಮಾಡೀವಿ ಸರ್ ಇದನ್ನು.
ಹ್ಞೂ ಹ್ಞೂ ತೊಗರಿಯಲ್ಲಿ ಇಂಟರ್ ಕಪ್ಪು ನಾವು ಫಸ್ಟ್ ಅದನ್ನು ಫಸ್ಟ್ ಟೈಮೇ ನೋಡ್ತಾ ಇದ್ದೆ ನಾನು.
ಹ್ಞೂ ಹೌದು ಸರ್.
ಹಾಂ ಸರ್, ಇದಕ್ಕೆ ಸರ್ ಇದು ಪ್ಲಾಂಟೇಶನ್ ಯಾವಾಗ ಮಾಡಿದ್ದು? ತೊಗರಿ ಆದಮೇಲೆ ಎಷ್ಟು ದಿವ್ಸಕ್ಕೆ ಮಾಡಿದ್ರಿ ಸರ್ ಇದು?
ಫಿಫ್ಟೀನ್ ಟು ಟ್ವೆಂಟಿ ಡೇಸ್ ಆಗಿತ್ತು ಸರ್.
ಹೌದಾ?
ಹ್ಞೂ
ಅದಕ್ಕೆ ಮತ್ತು ಇದಕ್ಕೇನು ಇದು ಆಗಿಲ್ಲ ಸರ್ ಅಂದ್ರೆ?
ಪ್ರೆಸೆಂಟ್ಲಿ ಸರ್ ಒಂದು ಸ್ವಲ್ಪ ಮಿಸ್ಟೇಕ್ ಏನಾಯ್ತು ಸರ್, ಇಲ್ಲಿ ನಾವು ಸ್ವಲ್ಪ ಸ್ಪೇಸಿಂಗ್ ಕೊಡಬೇಕಾಗಿತ್ತು ಸರ್. ಇಲ್ಲಿ ಇಲ್ಲಿ ಗ್ಯಾಪ್ ಕೊಟ್ಟಿದ್ರೆ ಇದಕ್ಕೆ ಸನ್ಲೈಟ್ ಚೆನ್ನಾಗಿ ಸಿಗ್ತಿತ್ತು, ಗ್ರೋತ್ ಕೂಡ ಚೆನ್ನಾಗಿರ್ತಿತ್ತು.
ಓಕೆ ಹ್ಞೂ ಹ್ಞೂ
ಈಗಲೂ ಗ್ರೋತ್ ಚೆನ್ನಾಗಿದೆ ಸರ್, ನೋ ಪ್ರಾಬ್ಲಮ್ಮು.
ಹ್ಞೂ ಓಕೆ
ನಾ ಅಬ್ಸರ್ವ್ ಮಾಡಿ ಪ್ರಕಾರ ಒಂದು ಪ್ಲಾಂಟ್ ಇನ್ನೊಂದು ಪ್ಲಾಂಟಿಗೆ ಟಾರ್ಚರ್ ಕೊಡಂಗಿಲ್ಲ sir.
Okay
If it is having nutrition, good nutrition ಅಷ್ಟೇ.
ಹಾಂ ಹಾಂ ಹಾಂ
ಸನ್ಲೈಟಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಸರ್ ಅದಕ್ಕೆ.
ಓಕೆ, ಅಂದರೆ ಯಾಕಂದ್ರೆ ಸ್ವಲ್ಪ ಎಲ್ಲ ಮೇಲೆ ಬಿದ್ದು ಬಿದ್ದುಬಿಟ್ಟವು ಸರ್ ಬ್ರಾಂಚಸ್ಸು.
ಹಾಂ, ಅದೇ ಸರ್, ಪ್ಲಾ ಬ್ರಾಂಚಸ್ ಬಿದ್ದಿದೆ ಸರ್.
ಹಾಂ ಹಾಂ
ಈಗ ಏನಿಲ್ಲ ಸರ್, ಒನ್ ಮಂತಲ್ಲಿ ಇದು ತೊಗರಿ ಹೋಗುತ್ತೆ ಸರ್, ಆಮೇಲೆ it will just survive
ಹಾಂ ಹಾಂ okay. ನಮ್ಮ ರೈತರಿಗೆ ಏನು ಹೇಳ್ಬೋದು ಸರ್ ರೆಕಮೆಂಡೇಶನ್ ಅಥವಾ?
sir.
ಹಾಂ
ಇದು ನಾನು ಇಂಟರ್ ಕ್ರಾಪಿಂಗ್ ಯಾಕೆ ಮಾಡಿದ್ದಂತಂದರೆ, ನಾನು ಇದನ್ನು ಮಾಡಿರಲಿಲ್ಲ ಅಂತಂದರೆ ಟೈಮ್ ವೇಸ್ಟ್ ಆಗ್ತಿತ್ತು ಸರ್ ನಂದು.
ಓಕೆ ಹಾಂ ಹಾಂ
ಸೊ ಆ ಟೈಮಲ್ಲಿ ಇದು ಬೆಳ್ಕೋತು ಸರ್. ಇದು ನಾನು ನರ್ಸರಿಯಲ್ಲಿ ಇಡೋ ಬದಲು ಸೊ ಇದರಲ್ಲಿ ಇಟ್ಟರೆ it will grow fast.
ಓಕೆ ಹ್ಞೂ ಹ್ಞೂ Okay sir. ಹಾಂ ಹಾಂ
ಹ್ಞೂ ಇದು ತೆಗೆದಾದ್ಮೇಲೆ ನೆಕ್ಸ್ಟ್ ಇದು ಚಾಲು ಆಗುತ್ತೆ ಸರ್.
ಓಕೆ
ಆಮೇಲೆ ಇನ್ನೂ ಒಂದು ವರ್ಷ ನಾನು ತೊಗೋಬೋದು ಸರ್, ಇನ್ನೂ ತೊಗರಿ ತೊಗೊಳ್ಬೋದು ಸರ್, ಅಥವಾ ಬೇರೆ ಕ್ರಾಪ್ನು ನಾನು ಅದ್ರ ಜೊತೆ ನಾನು ತೊಗೋಬೋದು ಸರ್.
ಹಾಂ ಹಾಂ ಅದ್ರ ಜೊತೆನೆ ಯಾಕಂದ್ರೆ ಪ್ಲಾಂಟೇಶನ್ ಇರ್ತದೆ, ಕಂಟಿನ್ಯೂ ತೊಗೋಬೋದು ರೀ. ಓಕೆ
ಯಾಕಂದರೆ ಬರೀ ತೊಗರಿ ಈಗ ಇನ್ನೊಂದು ಸರ್, ಯಾವಾಗಲೂ ಇಂಟರ್ ಕ್ರಾಪಿಂಗ್ ಮಾಡಿದ್ರೆ ಸಪೋರ್ಟ್ ಆಗುತ್ತೆ ಸರ್ ಇದಕ್ಕೆ.
ಹಾಂ ಹೌದು ಹೌದು, ಒಂದು ಹೋಯ್ತಂದ್ರೆ ಒಂದು ಇರ್ತದೆ.
ಹಾಂ, ಇದ್ರದ್ದು ಏನು ಲೀವ್ಸ್ ಏನು ಬಿದ್ದಿರ್ತವಲ್ಲ ಸರ್, ಇದಕ್ಕೆ ಗೊಬ್ಬರ ಆಗುತ್ತೆ ಸರ್ ಅದು.
ಓಕೆ ಹಾಂ ಹಾಂ
ಹಾಂ, ಸಪೋರ್ಟ್ ಆಗುತ್ತೆ ಸರ್, ಇದಕ್ಕೇನು ಪ್ರಾಬ್ಲಮ್ ಆಗಂಗಿಲ್ಲ ಸರ್. ಅಷ್ಟೇ ಸ್ವಲ್ಪ ಸ್ಪೇಸಿಂಗ್ ರೂಟ್ಸ್ನ ನಾವು ಡ್ಯಾಮೇಜ್ ಮಾಡ್ಬೋದು ಸರ್ ಅಷ್ಟೇ
ಹ್ಞೂ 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 ಸರ್, ಇದಕ್ಕೆ ಗೊಬ್ಬರ ಏನೇನು ಕೊಟ್ಟಿದ್ದಾರೆ ಅಂದ್ರೆ ಇದಕ್ಕೆ ಕೊಟ್ಟಿದ್ದೆ ಕೊಟ್ಟರೆ ಏನು ಬೇರೆ ಏನು ಎಕ್ಸ್ಟ್ರಾ ಏನು ಕೊಟ್ಟಿದ್ದಾರೆ?
ಅಷ್ಟೇ ಸರ್. ಯಾಕಂದರೆ ಇನಿಷಿಯಲಿ ಈಗ ನಾವು ತ್ರೀ ಮಂತ್ಸ್ ಅಷ್ಟೇ ಸರ್, ಆಲ್ರೆಡಿ ಭೂಮಿಯಲ್ಲಿ ಇರೋದ್ರಿಂದ ತಿಪ್ಪಿ ಗೊಬ್ಬರ ಅಷ್ಟೇ ಕೊಟ್ಟಿದ್ದು ಸರ್.
ಹ್ಞೂ ಹ್ಞೂ ಓಕೆ ಸರ್, ಅಂದರೆ ತೊಗರಿ ಏನು ಕೊಟ್ಟರೆ ಅದೇ ಸರ್, ಅದು ಬಿಟ್ಟು ಏನು ಕೊಟ್ಟಿಲ್ಲ, ಎಕ್ಸ್ಟ್ರಾ ಏನು ಕೊಟ್ಟಿಲ್ಲ.
ಈಗೇನು ಫರ್ಟಿಗೇಷನ್ ಕೊಟ್ಟಿಲ್ಲ. ಹಾಂ, ಅದೇ ಅದೇ ಅಷ್ಟೇ, ಈಗ ಕೊಟ್ಟಿಲ್ಲ ಸರ್, ಕೊಟ್ಟಿಲ್ಲ ಕೊಟ್ಟಿಲ್ಲ ಸದ್ಯಕ್ಕೆ ಅಷ್ಟೇ ಸರ್.
ನಾವು ತೊಗರಿ ಏನು ಕೊಡ್ತೀವಿ ಅದೇ ಅದೇ ಔಷಧಿ ಯಾವುದೇ ಇಲ್ಲ. ಹಾಂ ಹಾಂ
ಯಾವಾಗ ಇದು ತೆಗೆದಾದ್ಮೇಲೆ ಫರ್ಟಿಗೇಷನ್ ಮಾಡ್ಬೇಕು ಸರ್, ಮಾಡ್ಬೇಕು ಸರ್.
ಫರ್ಟಿಗೇಷನ್ ಅವಾಗ ಮಾಡ್ಬೇಕು ಸರ್. ಸರ್, ಇದು ಕಾಯಿ ಎಷ್ಟು ಬರ್ತದೆ ಅಂತ ಹೇಳಿ ಸರ್ ನಿಮ್ಗೆ ಎಷ್ಟನೇ ತಿಂಗಳಿಗೆ?
ಸರ್ ಯೂಶ್ವಲಿ ಒನ್ ಇಯರಲ್ಲಿ ಚಾಲು ಆಗುತ್ತೆ ಸರ್ ಇದು.
ಓಕೆ, ಫ್ರೂಟಿಂಗ್ ಚಾಲು ಆಗುತ್ತೆ
ಹ್ಞೂ ಒನ್ ಇಯರಲ್ಲಿ ಫ್ರೂಟಿಂಗ್ ಕೊಡೋಕೆ ಚಾಲು ಆಗುತ್ತೆ. ನಾವು ಕಮರ್ಷಿಯಲ್ ಆಗಿ ನೋಡಬೇಕಾದ್ರೆ ಟೂ ಇಯರ್ಸ್ ಆದಮೇಲೆ ಸರ್, ಆದಮೇಲೆ ಸರ್.
ಟೂ ಇಯರ್ಸ್ ಆದ್ಮೇಲೆ ಸರ್.
ಸ್ನೇಹಿತರೆ, ಇದು ಈಗಿನ ಸಣ್ಣದೈತೆ ಆ್ಯಕ್ಚುಲಿ. ಇದು ಕಂಪ್ಲೀಟ್ಲಿ ವಿಡಿಯೋ ಅಂದ್ರೆ ತೊಗರಿ ಹೋದ್ಮೇಲೆ ಮತ್ತೊಂದು ಸರ್ತಿ ಮಾಡ್ತೀವಿ ಸರ್.
ಹ್ಞೂ ಹ್ಞೂ
ಅವಾಗ ಡೀಟೇಲ್ ಏನೇನು ಹಾಕಿದ್ರೆ, ಗೊಬ್ಬರ ಏನು ಔಷಧಿ ಹಾಕಿದ್ರೆ ಎಲ್ಲ ನಿಮ್ಗೆ ಹೇಳ್ತಾರೆ. ಆಮೇಲೆ ಇದ್ರ ಜೊತೆ ನೋಡ್ರಿ, ತೊಗರಿನೂ ಹಾಕ್ಯಾರ ಆ್ಯಕ್ಚುಲಿ. ಇದು ಯಾವ್ದು ವೆರೈಟಿ ಸರ್ ತೊಗರಿದು?
ಇದು G R G one fifty two sir, ಕಂಪ್ಲೀಟಾಗಿ G R G one fifty two
G R G one fifty, G R G one ಖಾಲಿ ಸೋಲು ಇಂಟರ್ ಕ್ರಾಪೇ ಇದೂ.
ಹಾಂ, ಇದನ್ನು ಇಂಟರ್ ಕ್ರಾಪೇ ಸರ್.
ಹ್ಞೂ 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 ಸರ್, ಎಷ್ಟು ಇಳುವರಿ ಬರ್ಬೋದಂತ ಅಂದಾಜು ಸರ್ ನಿಮ್ದು ಏನಾರು ಪ್ಲ್ಯಾನ್
ಸರ್ ಈಗ six to seven I am actually ನಮಗೆ ಮೊದಲು ಬಂದಿದೆ ಸರ್, ಟೆನ್ ತನಕ ಬಂದಿದೆ.
expect? ಹಾಂ ಹಾಂ ಹಾಂ
ವರ್ಸ್ಟ್ ಕೇಸಲ್ಲಿ ಏಯ್ಟ್ ಆದರೂ ಬರ್ಬೋದು ಅಂತ ಅನ್ಸುತ್ತೆ ಸರ್.
ಟೆನ್ನು ಬಂದಿದೆ ಸರ್ ನಿಮ್ಗೆ?
ಬಂದಿದೆ ಸರ್, ಕೆಳಗಡೆ ಎಲ್ಲ ಟೆನ್ ಬಂದಿದೆ ಸರ್.
ಓಕೆ. ಇದಕ್ಕೆ ಏನೇನು ಗೊಬ್ಬರ ಕೊಟ್ಟಿರಿ ಸರ್ ಈಗ?
ಸರ್ ಇದಕ್ಕೆ ನಾನು ಆ್ಯಕ್ಚುಲಿ ಇದಕ್ಕೆ ಗೊಬ್ಬರ sir actually total fifty K G sir, one ಎಕರೆಗೆ ಫಿಫ್ಟಿ ಕೆ ಜಿ ಕೊಟ್ಟಿವಿ. But in split in two dose ಕೊಟ್ಟಿವಿ sir. In initially twenty five K G, ಆಮೇಲೆ ನೆಕ್ಸ್ಟ್ ಯಾವಾಗ ಒಂದು ಮಿಡ್ ಮಿಡಲ್ ಏನು ಬರ್ತೀವಲ್ಲ ಸರ್, ಒಂದು ಫಿಫ್ಟಿ ಡೇಸ್ ಆದಮೇಲೆ ಮತ್ತೆ ಒಂದು twenty five K G.
Okay. ಹ್ಞೂ ಹ್ಞೂ ಓಕೆ ಸರ್. Basal dose ಅಂತ ಹೇಳಿ.
ಹಾಂ, basal first basal dose, next ಆದಮೇಲೆ ಒಂದು fifty K G, sorry twenty five K G.
Okay. D A D A P sir.
ಹಾಂ ಹಾಂ ಸರ್, ಡಿ ಎ ಪಿ.
ಅದು ಬಿಟ್ಟು ಬೇರೆದು ಯಾವುದು ಕೊಟ್ಟಿಲ್ಲ?
ಬೇರೆ ಏನೇನು ಕೊಟ್ಟಿಲ್ಲ ಸರ್. ತಿಪ್ಪಿ ಗೊಬ್ಬರ ಆಲ್ರೆಡಿ ಇತ್ತು ಸರ್ ಇದಕ್ಕೆ.
ತಿಪ್ಪೆ ಗೊಬ್ಬರ ಆಲ್ರೆಡಿ ಸರ್.
ಹ್ಞೂ
ಆಮೇಲೆ ಸರ್ ಔಷಧಿ ಏನೇನು ಹೊಡೆದ್ರಿ ಸರ್ ಈಗ ತನಕ?
ಸರ್ ಇನಿಷಿಯಲಿ ನಾನು ನೈನ್ಟೀನ್ ಅಲ್ ಸರ್ ಪ್ಲಸ್ ಬೋರಾನ್.
ಹಾಂ ಹಾಂ ಫಸ್ಟ್ ಫಸ್ಟ್ ಡೋಸ್.
ಹಾಂ, ಎಲ್ಲಿ ನೆನೆ ಬಂದಿತ್ತಲ್ಲ ಸರ್ ಆ ಟೈಮಲ್ಲಿ ಇನ್ಸೆಕ್ಟ್ಸ್ ಇರಲಿಲ್ಲ, ಹಾಗೆ ಏನು ಯಾವುದೂ ಇನ್ಸೆಕ್ಟಿಸೈಡ್ ಯೂಸ್ ಮಾಡಿರಲಿಲ್ಲ ಸರ್.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಆಮೇಲೆ ಈಗ ಫ್ಲವರಿಂಗ್ ಸ್ಟೇಜಲ್ಲಿ ಚಾಲೂ ಆಗಿದೆ ಸರ್. ಈಗ ನಾವು ಪ್ರೊಪನೆಫಾಸ್ ಪ್ಲಸ್ ಸೈಪರ್ಮೆಥ್ರಿನ್ ಸ್ಪ್ರೇ ಆಗಿದೆ ಸರ್ ಈಗ ಆಗಿದೆ ಸರ್.
ಹ್ಞೂ ಹ್ಞೂ ಓಕೆ, ಸೆಕೆಂಡ್ ಡೋಸ್ ಅದು ಹಾಕಿದ್ದು.
ಈಗ ಥರ್ಡ್ ಡೋಸ್ ನಾವು ನಾಳೆ ಕೊಡಬೇಕು ಸರ್ ಇದಕ್ಕೆ.
ಹ್ಞೂ ಹ್ಞೂ ಏನು ಕೊಡ್ತಾಯಿದ್ದೀರಿ ಸರ್ ಅದಕ್ಕೆ?
Sir emamectin benzoate zero fifty to thirty four sir, plus fulvic acid sir.
ಹ್ಞೂ ಹ್ಞೂ okay sir. Fulvic acid.
ಹಾಂ ಸರ್, ಫುಲ್ವಿಕ್ ಆ್ಯಸಿಡ್ಲಿಂತ ಒಂದು ಅಡ್ವಾಂಟೇಜ್ ಏನಂತಂದರೆ ಇದಕ್ಕೆ ಈಗ ಈಗ ಮಂಜು ಬೀಳೋ ಚಾನ್ಸಸ್ ಇರುತ್ತಲ್ಲ ಸರ್, ಸರ್ ಹೂವು ಉದುರೋ ಚಾನ್ಸಸ್ನು ಕಡಿಮೆ ಆಗುತ್ತೆ ಸರ್ ಅದಕ್ಕೆ.
So expect ಹೌದು ಸರ್. ಓಕೆ ಸರ್, ನೀವು ಅಬ್ಸರ್ವ್ ಮಾಡಿದ ಪ್ರಕಾರ ಹೂವು ಎದಕ್ಕೆ ಉದುರ್ತದೆ ಸರ್? ಅಂದ್ರೆ
ಸರ್ ಅದೇ ಸರ್ ಕ್ಲೈಮೆಟಿಕಲ್ ವೇರಿಯೇಷನ್ ಅಂತ ನನಗೆ ಅನ್ಸುತ್ತೆ sir.
ಹಾಂ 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 ಹ್ಞೂ ಹ್ಞೂ
As per my knowledge sudden variation ಆಗಿ ಆಗಿರೋದ್ರಿಂದ ಈಗ ಒಮ್ಮೆ ಏನಾಗುತ್ತೆ ಸರ್, ಈಗ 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 ಈಗಿದೆ ಸರ್, ಈಗ ಈ ದಿವಸ ಮಳೆ ಐತೆ ಸರ್, ಈಗ ಈಗ ನಿಂತು ಚಳಿಗಾಲ ಚಾಲು ಆಗುತ್ತೆ sir.
ಸ್ವಲ್ಪ ಥಂಡಿ ಆಯ್ತಂದ್ರೆ ಓಕೆ. ಹ್ಞೂ ಹ್ಞೂ ಚಳಿಗಾಲ okay.
So when winter comes damage ಆಗುತ್ತೆ ಸರ್ ಇದಕ್ಕೆ.
ಸ್ನೇಹಿತರೆ, ಆ್ಯಕ್ಚುಲಿ ಥಂಡಿ ಒಂದು, ಆಮೇಲೆ ನಮ್ಮ ಭೂಮಿ ಒಳಗೆ ಖಾಲಿ ಗೊಬ್ಬರನೇ ಹಾಕ್ತಿದ್ವಿ ಆ್ಯಕ್ಚುಲಿ.
ಹ್ಞೂ
ಅಂದರೆ ಕೆಮಿಕಲ್ಸ್ ಹಾಕಿ ಹಾಕಿ ಏನು ಮಾಡ್ತಿದ್ವಿ ಅಂದ್ರೆ ನಮ್ಮದು ಆರ್ಗಾನಿಕ್ ಕಾರ್ಬನ್ ಏನು ಭೂಮಿಯಾಗ ಇರ್ತೈತಲ್ಲ ಅಲ್ಲಿ ಹೋಗ್ಬಿಟ್ಟದೆ ಆ್ಯಕ್ಚುಲಿ.
ಹಾಂ ಹಾಂ that is main sir.
ಹಾಂ, ಆರ್ಗಾನಿಕ್ ಕಾರ್ಬನ್ ಹೋಗೈತಲ್ಲ, ಆ ಕಾರ್ಬನ್ನಿಗೆ ನಾವು ಯಾಕಂದ್ರೆ ಕೆಮಿಕಲ್ ಸಾಯಿಸ್ತಾ ಇದ್ದೀವಿ.
ಹ್ಞೂ ಹ್ಞೂ
ಆಲ್ಮೋಸ್ಟ್ ಅಲ್ಲಿ ಬಿಲೋ ಪಾಯಿಂಟ್ ಫೈವ್ನೇ ಅದ ನಮ್ಮ ಆರ್ಗಾನಿಕ್ ಕಾರ್ಬನ್.
ಹ್ಞೂ ಹ್ಞೂ
ಆ ಆರ್ಗಾನಿಕ್ ಕಾರ್ಬನ್ ಕಡಿಮೆ ಆದ ತಕ್ಷಣ ನಮ್ಗೆ ಹೂವು ಉದುರೋ ಚಾನ್ಸಸ್ ಹೆಚ್ಚಿಗಿರ್ತಾವೆ. ಅದರಿಂದ ಅದು ಒಂದು, ಅದಕ್ಕೆ ಕಾಪಾಡಬೇಕಂದ್ರೆ ಸರ್ ಹೇಳಿದ ಪ್ರಕಾರ ತಿಪ್ಪೆ ಗೊಬ್ಬರ ಹಾಕಿದ್ರೆ ಹೂವು ಉದುರೋ ಸ್ಟಾಪ್ ಆಗಿಬಿಡ್ತವೆ. ಆಮೇಲೆ ನಮ್ಮ ಭೂಮಿ ಒಳಗೆ ಕಾವನೇ ಇಲ್ಲ ಆ್ಯಕ್ಚುಲಿ ಹೇಳ್ಬೇಕಂದ್ರೆ.
ಆಬ್ವಿಯಸ್ಲಿ ಸರ್, ಆಬ್ವಿಯಸ್. ಹಾಂ,
ಆ ಕಾವು ಮೇಂಟೈನ್ ಮಾಡ್ಬೇಕಂದ್ರೆ, ಆರ್ಗಾನಿಕ್ ಕಾರ್ಬನ್ ಮೇಂಟೈನ್ ಮಾಡ್ಬೇಕಂದ್ರೆ ನಮ್ಮದು ತಿಪ್ಪೆ ಗೊಬ್ಬರ ಕಂಪಲ್ಸರಿ ಹಾಕಲೇಬೇಕು.
ಹಾಕೇಬೇಕು ಸರ್, ಹಾಕೇಬೇಕು ಸರ್.
ಅದು ಹಾಕಿದ್ರೆ ನಮ್ಮದು ಹೂವು ಉದುರು ಸ್ಟಾರ್ಟ್.
ತಿಪ್ಪೆ ಗೊಬ್ಬರ ಜೊತೆ ನಾವು ಬ್ಯಾಕ್ಟೀರಿಯಾಸ್ನು ಕೊಡ್ಬೇಕು sir usually sir.
ಹ್ಞೂ Okay sir, Okay sir.
ಒಳ್ಳೆ ನಮ್ಮ ರಿಸಲ್ಟ್ ಬರ್ಬೇಕು, ನೀವು ನಮ್ಮ ಕಬ್ಬು ನೋಡಿರ್ಬೇಕು ಸರ್, ಅಲ್ಲಿ ಅಲ್ಲಿ ಬ್ಯಾಕ್ಟೀರಿಯಾಸ್ನು ನಾವು ಕೊಟ್ಟಿವಿ sir.
ಹೌದು ಸರ್, ಹೌದು ಕೊಟ್ಟಿರಿ.
N P N P K consortia ಅಂತ ಬರುತ್ತಲ್ಲ ಸರ್, ಅವು ಬ್ಯಾಕ್ಟೀರಿಯಾಸ್ನ ಬಿಡ್ಬೇಕು ಸರ್.
ಹಾಂ ಹಾಂ ಸರ್, ಹೌದು. ಓಕೆ.
ಆಮೇಲೆ ಇದು ಜೀವಾಮೃತ ಕೊಡ್ಬೇಕು ಸರ್.
ಹಾಂ ಹಾಂ ಹಾಂ
ಆಮೇಲೆ ಪಾಸಿಬಲ್ ಆದರೆ ಗೋಕೃಪಾಮೃತ ಕೊಡಬೇಕು.
ಓಕೆ.
ಇವನ್ನೆಲ್ಲ ಕೊಟ್ಟಾಗ ಎಲ್ಲನೂ ಕಂಬೈಂಡಾಗಿ ತೊಗೊಂಡಾಗ ರೈತನಿಗೆ ಲಾಸ್ ಆಗಂಗಿಲ್ಲ sir.
ಹಾಂ ಹಾಂ
He will get better yield.
Okay sir.
So ನೀವು ಹಾಕಿದ
ಅವು ಮತ್ತು ಖರ್ಚುನು ಭಾಳ ಕಡಿಮೆ ಅದ ಸರ್ ಆ್ಯಕ್ಚುಲಿ, ನಾವೇ ತಯಾರು ಮಾಡ್ಕೋಬೋದು.
ಕಡಿಮೆ ಅದ ಸರ್.
ಹೌದು, ನಾವೇ ಸ
we can, ನೀವು ಒಂದು ಆಕಳ ಇದ್ದರೆ ಮೂವತ್ತು ಎಕರೆ ಮೇಂಟೈನ್ ಮಾಡ್ಬೋದು ಸರ್.
ಮಾಡ್ಕೋಬೋದು. ಓಕೆ.
ಅದ್ರ ಮೇಲೆ ಒಂದು ವೆಂಚುರಿ ಸಿಸ್ಟಮ್ ಮಾಡ್ಕೋಬೇಕು ಸರ್.
ಹಾಂ ಹಾಂ ಹೌದು ಹೌದು ಸರ್, ಡ್ರಿಪ್ಲಿಂದ.
ಹಾಂ, ನೀವು ಜೀವಾಮೃತ ಮಾಡಿ ಫಿಲ್ಟರ್ ಮಾಡ್ಕೊಂಡು ನೀವು ಡ್ರಿಪ್ ಥ್ರೂ ಕೊಡು.
ಆಮೇಲೆ ಇದಕ್ಕೂ ಡ್ರಿಪ್ ಮಾಡಿರಲ್ಲ ಸರ್ ಆಲ್ರೆಡಿ?
ಡ್ರಿಪ್ ಇದು ಓನ್ಲಿ ಫಾರ್ ನುಗ್ಗೆಗಿದೆ ಸರ್, ಅಷ್ಟೇ ಸರ್.
ನುಗ್ಗಕ್ಕೆ ಮಾಡಿರೇನು ಸರ್? ಓಕೆ, ಹಾಂ ಹಾಂ ಹಾಂ
ನೆಕ್ಸ್ಟ್ ನಾವು ಉಳ್ಕಿದ ಹೊಲೆಲ್ಲ ಡ್ರಿಪ್ ಇದೆ ಸರ್.
ಓಕೆ ಸರ್.
ಡ್ರಿಪ್ ಥ್ರೂನೇ ಕೂಡ ಪ್ಲ್ಯಾನ್ ಇತ್ತು, ಬಟ್ ಇದಕ್ಕೆ ಬರಂಗಿಲ್ಲ ಸರ್.
ಹ್ಞೂ ಹ್ಞೂ
ಇದಕ್ಕೆ ನಾವು ಜಂಗಲೇ ಬಿಡಬೇಕಾಗತ್ತೆ ಸರ್ ಇದಕ್ಕೆ.
ಹೌದು ಹೌದು, ಕರೆಕ್ಟ್ ಸರ್.
ಹ್ಞೂ ಬಟ್ ಈಗ ಪ್ರೆಸೆಂಟ್ಲಿ ಸಿಚುವೇಶನ್ ನೋಡಿದ್ರೆ ನೀರು ಬೇಕಾಗಿಲ್ಲ ಸರ್. ಈ ವರ್ಷ ಮಳೆ ಜಾಸ್ತಿ ಆಗಿದೆ ಅಲ್ಲ ಸರ್.
ಸ್ನೇಹಿತರೆ, ನಾವು ಕಟಾವು ಆದ್ಮೇಲೆ ಸರ್ ಹೊಲಕ್ಕೆ ಬರಮ್ಮ, ಸರ್ದು ಎಷ್ಟು ಎಕರೆ ಎಷ್ಟು ಇಳುವರಿ ಬಂದಂತ ಅವಾಗಲೂ ಒಂದು ಶಾರ್ಟ್ ವಿಡಿಯೋ ಮಾಡ್ತೀವಿ ನಿಮ್ಮ ಸಲುವಾಗಿ. ಸೊ ಅದಕ್ಕಿಂತ ಮುಂಚೆ ನಮ್ಮ ರಿಕ್ವೆಸ್ಟ್ ಏನಂದ್ರೆ, ನಮ್ಮದು subscribe video channel YouTube channel subscribe ಮಾಡಿರಿ. ಇಂಥವು ಭಾಳ ಸಕ್ಸಸ್ ಸ್ಟೋರಿಗಳು ಬರ್ತಾವೆ, ನಮ್ಮ ರೈತರ ಬಾಯಿಲಿಂದ ಕೇಳಮ್ಮ ಯಾವ ಥರ ಏನು ಮಾಡ್ತಾರೆ ಅಂತೇಳಿ. ಭಾಳ ಚೆನ್ನಾಗಿ ಬರ್ತಾವೆ sir. Thank you so much sir.
Okay sir, thank you.